ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಾಯ್ ಬಿಸ್, ಆ್ಯಕ್ಚುಲಿ ಈ ರೆಕಾರ್ಡಿಂಗ್ ಮಾಡುವಾಗ ತುಂಬ ಮಳೆ ಬರ್ತಾಯಿದೆ, ನನ್ನ ವಾಯ್ಸ್ ಕೂಡ ಕೆಟ್ಟೋಗಿದೆ. ಏನು ಮಾಡೋದು, ನಾಯ್ಸ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದು ಜೂನಿಯರ್ BB ಮತ್ತು ಚಾರು ಡಿಸ್ಚಾರ್ಜ್ ಆಗಿತ್ತು. BB ತನ್ನ ಜೂನಿಯರ್ ಬಿಬಿನ welcome ಮಾಡಿಕೊಳ್ಳಲು ಎಲ್ಲ ವ್ಯವಸ್ಥೆ ಮಾಡಿಸಿದ್ದ. ಚಾರು ಮತ್ತು ಪಾಪು ಕಾರಿಳಿಯುತ್ತಿದ್ದಂತೆ ಕಣ್ಣಿಗೆ ಕಂಡಿದ್ದು ಹೂವಿನಿಂದ ಸಿಂಗಾರಿಸಿ welcome ಎಂದು ಬರೆದು ಸ್ವಾಗತ ಕೋರಿದ ಬಣ್ಣ ಬಣ್ಣದ ಹೂಗಳು. ಚಾರುಗೆ ಇದೆಲ್ಲವೂ ಅಸುರನೇ ಹೇಳಿ ಮಾಡಿಸಿದ್ದಾನೆ ಎಂದು ಗೊತ್ತಿತ್ತು. ಅಸುರ ಏನಿದೆಲ್ಲ ಎನ್ನುವ ಹಾಗೆ ಸನ್ನೆ ಮಾಡಿದ್ಲು. ನನ್ನ ಜೂನಿಯರ್ ಬಿಬಿಗಾಗಿ ಎಂದು ಕಣ್ಣು ಹೊಡೆದಿದ್ದ. ಹಾಗೆ ಹೆಜ್ಜೆ ಹೆಜ್ಜೆಗೂ ಪುಟಾಣಿ ಹೆಜ್ಜೆಗಳ ಗುರುತು, ಒಳ್ಳೆ ಕೃಷ್ಣಾಷ್ಟಮಿಯ ದಿವಸ ಹೆಜ್ಜೆ ಇಡುವ ಹಾಗೆ ಪುಟ್ಟ ಪಾದಗಳನ್ನು ಹೂವಿಂದ ಸಿಂಗಾರಿಸಿ welcome ಮಾಡಿದ್ರು ಮನೆಯವರೆಲ್ಲ ಸೇರಿ. ಇನ್ನೇನು ಮನೆ ಬಾಗಿಲಿಗೆ ಬರಬೇಕು, ಆಗ ಪುಟಾಣಿ ಪ್ಲೇಟ್ನಲ್ಲಿ ಕುಂಕುಮದ ಓಕಳಿ ತಂದ್ಲು ದಿಯಾ. ಏನಿದು ದಿಯಾ ಎಂದು ಚಾರು ಕೇಳಿದಾಗ, ನನ್ನ ಮಗನ ಮೊದಲನೇ ಹೆಜ್ಜೆಯ ಗುರ್ತಿಟ್ಕೊಳ್ಳೋಕ್ಕೆ ಪ್ಲಾನ್ ವೈಫಿ ಎಂದು ಉತ್ತರಿಸುವ BB ತನ್ನ ಜೂನಿಯರ್ BB ಪಾದವನ್ನು ಕೆಂಪು ಓಕಳಿಯಲ್ಲಿ ಅದ್ದಿ ಗೋಡೆ ಮೇಲೆ ಮೆತ್ತಿಸಿದ್ದ. ಪುಟಾಣಿ ಪಾದದ ಗುರುತನ್ನ ಸದಾ ನೆನಪಿಸಿಕೊಳ್ಳಲು ಎಲ್ಲರಿಗೂ ಖುಷಿಯಾಯಿತು. ನಂತರ ಆ ಪುಟಾಣಿ ಪಾದ ಒರೆಸಿ ಅದಕ್ಕೆ ಮುತ್ತಿಟ್ಟ. ಆಗ ಚೆಲುವಿ, ದಿಯಾ ಹಾಗೆ ಅಮ್ಮು ಆರತಿ ಮಾಡಿ ದೃಷ್ಟಿ ಬೊಟ್ಟಿಟ್ರು. ಅಮ್ಮ ಮಗುನ ಬರ್ಮಾಡ್ಕೊಂಡ್ರು. BB ಮಗುನ ತಾನೇ ಹಿಡಿದು ಹೆಂಡತಿಯ ಜೊತೆಗೆ ರೂಮ್ಗೆ ಬಂದನು. ರೂಮಿಗೆ ಬರುತ್ತಲೇ ಜೂನಿಯರ್ BB ಎಲ್ಲೆಡೆ ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡಲು ಆರಂಭಿಸಿದ. ಜೂನಿಯರ್, ಹೇಗಿದೆ ನಿನ್ನ ಮದರ್ ಇಂಡಿಯಾ ಮತ್ತು ಸೀನಿಯರ್ ಬೆಡ್ರೂಮ್ ಎಂದ. ಅದಂತೂ ಅಪ್ಪನ ಎಲ್ಲ ಮಾತಿಗೂ ಕಾಲಾಡಿಸುವುದು, ಕೈ ಬಾಯಿಂದ ತೆರೆದು ಆಡಿಸುವುದು ಮಾಡ್ತಿತ್ತು. ಅದಕ್ಕೆ ಏನು ಅರ್ಥ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ನೋಡು ವೈಫಿ, ನನ್ನ ಜೂನಿಯರ್ ಎಷ್ಟು ರೆಸ್ಪಾನ್ಸ್ ಕೊಡ್ತಾನೆ, ಇವನು ಎಷ್ಟೇ ಆದರೂ BB ಮಗ ಅಲ್ವಾ, ತುಂಬ ಫಾಸ್ಟ್ ಎಂದು ಅಸುರ ಹೆಮ್ಮೆ ಪಟ್ಟಿದ್ದೇ ಪಟ್ಟಿದ್ದು. ಆಗ ಬರುವ ಅಜ್ಜಿ, ಈ ಬ್ಯಾಡ್ ಬಾಯ್ ಮಗ ಅಂದಮೇಲೆ ಬರೀ ಬ್ಯಾಡ್ ಬಾಯ್ ಆಗಲೇಬೇಕಲ್ವಾ ಎಂದು ಮಗುನ ಕೊಡು, ಸ್ನಾನ ಮಾಡಿಸ್ಬೇಕು, ಆಸ್ಪತ್ರೆಯಲ್ಲಿ ಸ್ನಾನ ಮಾಡಿಸೋಕ್ಕೆ ಆಗಲಿಲ್ಲ ಎಂದು ಕೇಳಿದಾಗ, ಅಯ್ಯೋ ಸುಮಾ, ನೀವು ಹೋಗ್ರಿ ಕೆಲಸ ನೋಡಿ, ಇಷ್ಟು ಚಳಿ ಇದೆ ಇವನಿಗೆ ಸ್ನಾನನ, ನಾನು ಜೂನಿಯರ್ಗೆ ಶೀತ ಆಗೋಕ್ಕೆ ಬಿಡಲ್ಲ, ಇನ್ನೂ ಈಗಷ್ಟೇ ಫ್ರೆಶ್ ಆಗಿ ಬಂದಿರೋ ಹಾಗಿದ್ದಾನೆ ನೋಡಿ ಬೇಕಿದ್ರೆ ಎಂದು ಮಗುನ ಕೊಡಲ್ಲ ಅಂತಾನೆ BB. ಆ ಮಾತಿಗೆ ಅದು ಬೋಜ್ಬಾಯಲ್ಲಿ ಆ ಮಾಡಿತ್ತು. ಅಯ್ಯೋ ದಚ್ಚು, ಏನೋ ಇದು ಸಣ್ಣ ಮಗು ಥರ ಆಟ, ಅವನಿಗೆ ಕೊಳಕಾಗ್ಬೇಕೇನೋ ಕೊಡೋ ಎಂದು ಅಜ್ಜಿ ಕೇಳಿದ್ರು ಕೊಡದೆ, ಸಂಜೆ ಮಾಡಿಸಿ ಸ್ನಾನ, ಈಗ ಯಾಕೆ, ಈಗ ಇವನು ಕೊಳಕನಾಗ್ಲೇ ಇರಲಿ ಅಲ್ವಾ ಮಗನೇ ಎಂದು ಮಗುನ ಕೇಳಲು ಅದು ನಾಲ್ಗೆ ಈಚೆ ತೆರೆದು ತನ್ನದೇ ಲೋಕದಲ್ಲಿತ್ತು. ಹಸುರು ಏನಿದು ಹಠ, ಮಗುಗೆ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿಲ್ಲ ಅಂದರೆ ನಿದ್ರೆ ಮಾಡಲ್ಲ. ಈಗ ಅವ್ರಿಗೆ ಬೆಳವಣಿಗೆಗೆ ನಿದ್ರೆ ಮುಖ್ಯ, ಕುಡಿಲಿ ಎಂದು ಚಾರು ಗದರಿ ಪಡ್ದಾಗ್ಲೇ ಕೊಟ್ಟಿದ್ದು ಬೀಬಿ. ನಂತರ ಅಜ್ಜಿ ಮತ್ತು ಚೆಲ್ವಿ ಬಿಸಿ ಬಿಸಿ ನೀರಲ್ಲಿ ಪಾಪುನ ಸ್ನಾನ ಮಾಡಿಸಿ ಹಾಗೆ ಚಾರುಗೂ ಬಿಸಿ ನೀರು ಹಾಕಿದ್ರು. ಬಿಸಿ ನೀರು ಮೈ ಸೋಕಿ ಅರ್ಧ ಹೊತ್ತಿಗೆ ಜೂನಿಯರ್ BB ತಾಚಿ ಮಾಡಿದ್ದ. ಮಗನನ್ನು ತಟ್ಟುತ್ತಾ ಪಕ್ಕದಲ್ಲೇ ಕೂತಿದ್ಲು ಚಾರು. ಚಾರು ಬಳಿ ಬರುವ ಅಜ್ಜಿ, ನೀನು ನಿದ್ದೆ ಮಾಡು ಮಗಳೇ, ಆಮೇಲೆ ಇವನು ನಿನ್ನ ನಿದ್ದೆ ಮಾಡೋಕ್ ಬಿಡಲ್ಲ ಎಂದಾಗ ಸರಿ ಎಂದಳು. ಹೆಂಡತಿ ಮಗುನ ತಟ್ಟುತ್ತಾ ಮಲಗಿಸ್ತಿದ್ರೆ ಬೀಬಿ ಅವರಿಬ್ಬರನ್ನೇ ನೋಡ್ತಾ ಕೂತಿದ್ದ. ನಂತರ ಚಾರುಗೂ ನಿದ್ರೆ ಹತ್ತಿತ್ತು, ಹಾಗೆ ಮಲಗಿದ್ಲು. ಒಮ್ಮೆ ಹೆಂಡತಿ ತಲೆ ಸವರುತ್ತಾ ಮತ್ತೊಮ್ಮೆ ಆ ಪುಟಾಣಿ ಬೀಬಿ ಕಡೆಗೆ ನೋಡಿ ಕೆನ್ನೆಗೆ ಮುತ್ತಿಟ್ಟು, ಏ ಜೂನಿಯರ್, ಮದರ್ ಇಂಡಿಯಾಗೆ ಜಾಸ್ತಿ ಕಾಟ ಕೊಡಬೇಡ. ಅವರು ತುಂಬ ಪ್ರೀತಿಯಿಂದ ನಿನಗೆ ಹೊಟ್ಟೆಯಲ್ಲಿ 9 ತಿಂಗಳು ಜಾಗ ಕೊಟ್ಟಿದ್ದಾರೆ. ನೀನು ಸ್ವಲ್ಪ ಕೋಪ್ರೇಟ್ ಮಾಡಬೇಕು, ಓಕೆ? ಏನೇ ಇದ್ರೂ ಈ ಸೀನಿಯರ್ ಜೊತೆಗೆ ಇಟ್ಕೋ. ಮದರ್ ಇಂಡಿಯಾಗೆ ಕಾಟ ಕೊಟ್ಟರೆ ಬಾಲ ಕಟ್ ಮಾಡಿಬಿಡ್ತೀನಿ ಎಂದಾಗ ನಿದ್ದೆಯಲ್ಲೂ ಅಪ್ಪನ ಮಾತಿಗೆ ನಸು ನಕ್ಕಿದ ಜೂನಿಯರ್ BB. ಇನ್ನೂ ಬಂದು ಅರ್ಧ ದಿನ ಆಗಿಲ್ಲ, ಆಗಲೇ ಏನು ಸೀನಿಯರ್ ಬಾಲ ಕಟ್ ಮಾಡ್ತೀನಿ ಅಂತಿದ್ದಾರೆ ಅಂತ ನಗ್ತಿದ್ಯಾ ಕಂದ? ಅವಳು ಹೆರಿಗೆ ಟೈಮಲ್ಲಿ ತುಂಬ ನೋವು ಅನುಭವಿಸಿದ್ಲು. ನನ್ನ ವೈಫಿಗೆ ನಾನೇ ಅಷ್ಟು ನೋವು ಕೊಟ್ಟಿರಲಿಲ್ಲ, ನೀನು ಅಷ್ಟು ನೋವು ಮಾಡಿದ್ಯಾ. ಅದಕ್ಕೆ ಇನ್ನು ಮುಂದೆ ನೀನು ಯಾವತ್ತೂ ಅವಳಿಗೆ ನೋವು ಮಾಡಬಾರ್ದು, ಓಕೆನಾ ಕಂದ ಎಂದು ಕೇಳಿದಾಗ ನಿದ್ದೆಯಲ್ಲಿ ಮತ್ತೆ ಗುಳಿಕೆನ್ನೆ ತೋರಿದ ಜೂನಿಯರ್ BB. ಅವನು ಹಣೆಗೆ ಮುತ್ತಿಟ್ಟು, ಎಲ್ಲ ನನ್ನ ಹಾಗೇನೆ ಜೂನಿಯರ್ BB ಎಂದು ಪಾಪು ಬೀಳದ ಹಾಗೆ ದಿಂಬು ಅಡ್ಡಬಿಟ್ಟು ಹೊರಗಡೆ ಹೋದನು. ಸಂಜೆ ಜೂನಿಯರ್ ಬಿಬಿಗೆ ಹಸುವಾಗಿ ಅಳೋದಕ್ಕೆ ಶುರು ಮಾಡಿದಾಗ ಚಾರು ಹಾಲು ಕುಡಿಸಿ ಮಲಗಿಸಿದ್ಲು. ಆಗ ಕಾಳಿ, ಸಾನ್ವಿ ಹಾಗೆ ಶ್ರೀಕಂಠ ಅವರು ಬಂದರು. ಮೊಮ್ಮಗನಿಗೆ ತಾವೇ ತೊಟ್ಟಿಲು ಮಾಡಿಸಿ ಅದರಲ್ಲೇ ತೂಗಿಸಿ ಮಲಗಿಸ್ಬೇಕೆಂದು ಆಸೆ ಹೇಳ್ಕೊಂಡಿದ್ರಂತೆ. ಅದಕ್ಕೆ ಮನೆಯವರೆಲ್ಲ ಅವ್ರ ತರೋ ತೊಟ್ಲಿಗೆ ಕಾಯ್ತಿದ್ರು ಅಂತ ಚಾರು ಬಳಿ ಹೇಳಿದಾಗ ಅವಳಿಗೆ ಖುಷಿಯಾಯಿತು. ಊರಲ್ಲಿದ್ದ ಕಾರಣ ಬರೋದು ತಡವಾಗಿತ್ತು. ತೊಟ್ಟಲಿನ ಜೊತೆಗೆ ಬಂದು ಪುಟಾಣಿ ಬೀಬಿನ ಎತ್ತಾಡಿಸ್ತಾ, ಓನ್ ಓನೆ ಬಂಗಾರ, ಯಾರು ಅಂತ ನೋಡ್ತಿದ್ಯಾ ಕಂದ? ನಾನು ನಿನ್ನ ತಾತ, ನಿನ್ನಮ್ಮನ ತಂದೆ, ನೆನ್ಪಿಟ್ಕೋ ಬಂಗಾರ, ನಮ್ಮ ಮನೆಯ ಪುಟ್ಟ ರಾಜ್ಕುಮಾರ ಎಂದು ಮುತ್ತಿಟ್ರು. ಆಗ ಕಾಳಿ, ಲೋ ಅಳಿಯ, ಇಲ್ಲಿ ನೋಡು, ನಾನು ನಿನ್ನ ಮಾವ, ಕಾಳಿ ಮಾವ ಎಂದು ಮೀಸೆ ತಿರುತ್ತಾ ಹೇಳುವಾಗ, ಮುದ್ದುಗುಮ್ಮ, ಇವರು ಕಾಳಿ ಮಾವ ಅಲ್ಲ ಕಾಳಿ ಮಾವ, ಇವರನ್ನ ನೆನ್ಪಿಟ್ಕೊಂಡಿಲ್ಲ ಅಂದ್ರೂ ಓಕೆ, ನನ್ನೋಡು, ನಾನು ನಿನ್ನ ಅತ್ತೆ ಎಂದು ಸಾನ್ವಿ ಕಾಲೆಳೆದ್ಲು. ಅತ್ತೆ ಅಲ್ಲ ಇವಳು ಕತ್ತೆ ಎಂದು ಕಾಳಿ ಕೂಡ ಕಾಲೆಳೆದಾಗ ಎಲ್ಲರೂ ನಕ್ಕರು. ದಿನಗಳು ಓಡಲು ಶುರು ಮಾಡ್ತು. ಚಾರು ಕೈಗೆ ಪಾಪು ಸಿಗ್ತಿದ್ದುದು ಕೇವಲ ಊಟ ಮಾಡ್ಸೋಕ್ ಮಾತ್ರ. ಮಿಕ್ಕ ಸಮಯವೆಲ್ಲ ಯಾರಾದರೂ ಒಬ್ರು ಎತ್ತಾಡಿಸುತ್ತಿದ್ರು. ಜೂನಿಯರ್ BB ಕೂಡ ಸಖತ್ತು ನಾಟಿ ಇದ್ದ. ಹೆಣ್ಮಕ್ಳ ಕೈಯಲ್ಲಿ ಮುದ್ದು ಮುದ್ದಾಗಿ ಕೈಕಾಲಾಡಿಸ್ತಾ ಆಟವಾಡ್ತಿದ್ದ. ಗಂಡಸರು ಎತ್ಕೊಂಡು ಕಣ್ಗಳಲ್ಲಿ ಮುತ್ತುಗಳನ್ನೇ ಉದುರಿಸ್ತಿದ್ದ, ಇಲ್ಲ ಗುರ್ ಗುರ್ ಅನ್ನುತ್ತಿದ್ದ. ಆದರೆ ಅಪ್ಪನ ಕೈಗೆ ಹೋದಾಗಂತೂ ಬೋಚು ಬಾಯಲ್ಲಿ ಅಪ್ಪನ ಮಾತಿಗೆ ಹೀ ಅಂತ ನಗುತ್ತಾ ಗುಡಿಕೆನ್ನೆ ತೋರಿಸ್ತಿದ್ದ. ರಾತ್ರಿ ಮಲಗುವ ವೇಳೆಗೂ ಚಾರು ಹಾಲು ಕುಡಿಸಿದ್ರೆ ಮುಗೀತು. ಲಕ್ಕಿನೇ ಅವನನ್ನು ತಾಚಿ ಮಾಡಿಸಿ ತೊಟ್ಟಿಲಲ್ಲಾಕಿ ಮಲಗ್ತಿದ್ದದ್ದು. ಬೆಳಿಗ್ಗೆ ಚಾರು ಏಳುವ ಮುನ್ನವೇ ಜೂನಿಯರ್ ಬೇಬಿಗೆ ಸ್ನಾನ ಮಾಡಿಸಿರ್ತಿದ್ರು. ಒಂದು ರೌಂಡ್ ಎಲ್ಲರ ಕೈಯಲ್ಲಿ ಮುದ್ದಾಟ ಮುಗಿಸ್ಕೊಂಡಿರ್ತಿದ್ದ.
ಚಾರು ಎದ್ದು ಅವನಿಗೆ ಹಾಲು ಕುಡಿಸಿದ್ರೆ ಮುಗೀತು. ಮತ್ತೆ ಅವನ ಲಾಲನೆ ಪಾಲನೆಗೆ ಇಡೀ ಮನೆಯವರು ಸಾಕಿತ್ತು. ಅವರ ಪ್ರೀತಿಯ ಪೋಷಣೆಯಲ್ಲಿ ಚಾರು ಮತ್ತು ಜೂನಿಯರ್ ಇಬ್ಬರು ಆರೋಗ್ಯವಾಗಿದ್ರು. ಅಂದು ಮನೆ ಬಾಗಿಲಲ್ಲಿ ತಳಿರು ತೋರಣ, ಕಣ್ಣಿಗೆ ಹಿತವೆನಿಸುವ ರಂಗೋಲಿ, ಮನೆಯ ತುಂಬೆಲ್ಲ ನೆಂಟರಿಷ್ಟರು, ಹಾಗೆ ರಾಯರ ಪೂಜೆ ಜೊತೆಗೆ ನಮ್ಮ ಜೋಡಿಗಳೆಲ್ಲ ಲಕ ಲಕ ಹೊಳಿತಿದ್ದಾರೆ. ಏನಪ್ಪ ವಿಶೇಷ ಅಂದರೆ ನಮ್ಮ ಜೂನಿಯರ್ BB ನಾಮಕರಣ. ಲಕ್ಕಿ ರೇಷ್ಮೆ ಪಂಚಶಲ್ಯದಲ್ಲಿ ಮಣೆ ಮೇಲೆ ಕೂತು ಪುಟಾಣಿನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನೆ. ಅವನ ಪಕ್ಕ ಅದೇ ಮಣೆ ಹಂಚ್ಕೊಂಡು ರೇಷ್ಮೆ ಸೀರೆ ಉಟ್ಟು ಚಾರು ಕೂತಿದ್ದಾಳೆ. ಪೂಜಾ ವಿಧಿವಿಧಾನ ಮುಗಿಸಿ ಲಕ್ಕಿ ಮೇಲೆ ಪುಟಾಣಿ ಹೆಸರು ಬರೆಯಲು ಹೇಳಿದ್ರು ಪುರೋಹಿತರು. ಆಗ ತಾರಕ್ ವರ್ಮ ಎಂದು ಬರೆದು ಪುಟಾಣಿ ಕಿವಿಯಲ್ಲಿ ತಾರಕ್ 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 ಎಂದು 3 ಬಾರಿ ಕೂಗಿದ್ರು. ಎಲ್ಲರೂ ಚಪ್ಪಾಳೆ ತಟ್ಟಿ ಖುಷಿಪಟ್ರು. ನಂತರ ಹಬ್ಬದ ಊಟ ಮುಗಿಸಿ ಎಲ್ಲರೂ ಹೊರಟರು. ಆದರೆ ವರ್ಮ ಕುಟುಂಬದ ಫೋಟೋಶೂಟ್ ಇತ್ತು, ವಿಶೇಷವಾದ ಫೋಟೋಶೂಟ್. ಪುಟಾಣಿಯನ್ನ ವಿಧ ವಿಧವಾಗಿ ಯಾವುದೋ ಪುಟ್ಟ ಪುಟ್ಟ ಬಟ್ಟೆಯಲ್ಲಿ ಸುತ್ತಿ ವಿಧ ವಿಧದ ಹಣ್ಣುಗಳ ಜೊತೆಗೆ ಕಾರ್ಟೂನ್ಸ್ ಜೊತೆಗೆ ಬಗೆ ಬಗೆಯ ಫೋಟೋಶೂಟ್ ಮುಗಿಸಿದ್ರು. ಯಾಕೋ ಜೂನಿಯರ್ಗೆ ಸಾಕೆನಿಸಿ ಅಪ್ಪನ ತೋಳಿನ ಅರಮನೆಯಲ್ಲೇ ನಿದ್ರಿಸಿಬಿಟ್ಟಿದ್ದ. ಅವನನ್ನ ತೊಟ್ಟಿಲಲ್ಲಿ ಹಾಕಿ ಮಲಗಿಸಿದ ಬೀಬಿ ಮೊಗದಲ್ಲಿ ಒಂಥರ ಹೇಳಲಾಗದ ಖುಷಿ, ಅವನಪ್ಪ ಮತ್ತೆ ಮಗನಾಗಿ ಬಂದರೆಂಬ ಸಂಭ್ರಮ. ಮಗುವಿನ ಪುಟ್ಟ ಕೈ ಹಿಡಿದು ಮುತ್ತಿಟ್ಟು thanks ಅಪ್ಪ ಎಂದ. ನಿದ್ದೆಯಲ್ಲೂ ಪುಟಾಣಿ ತಿಳಿನಗು ನೀಡಿತ್ತು. ದಿನಗಳು ಕಳೆಯುತ್ತಾ ಪುಟಾಣಿಗೆ ಈಗ 5 ತಿಂಗಳು. ದಿನಗಳು ನಿಮಿಷಗಳ ಹಾಗೆ ಓಡ್ತಿದೆ ಎನಿಸ್ತಿತ್ತು ಎಲ್ರಿಗೂ. ಮಗುವಿದ್ದ ಮನೆಯಲ್ಲಿ ಅದರ ಮುದ್ದು ಮುದ್ದು ಆಟಗಳನ್ನು ನೋಡ್ತಾ ದಿನ ಕಳೆಯುವುದು ಗೊತ್ತಾಗಲ್ವಲ್ಲ ಹಾಗೆ. ಹೆಚ್ಚು ಕಮ್ಮಿ ಚಾರು ಪ್ರೆಗ್ನೆಂಟ್ ಆದಾಗಿನಿಂದ ಅವಳನ್ನು ಕಾಳಜಿ ವಹಿಸಿ ನೋಡ್ಕೊಂಡಿದ್ದ ಬೀಬಿ. ಮಗುವಾದ ಮೇಲೂ ಅವಳಿಂದ ಸುಮಾರು 5 ತಿಂಗಳು ದೂರವೇ ಇದ್ದ. ಯಾವ ದೈಹಿಕ ಚಟುವಟಿಕೆಗಳನ್ನು ನಡೆಸಿರಲಿಲ್ಲ. 5 ತಿಂಗಳಾಗ್ತಾ ಬಂದಂತೆ ಪುಟಾಣಿಗೂ ಅಪ್ಪ ಅಮ್ಮನ ಸರಿಸಮಕ್ಕೆ ನಿದ್ರೆ ಮಾಡೋದು ಗೊತ್ತಾಗಿತ್ತೋ ಏನೋ, ರಾತ್ರಿ ಏಳುವುದು ಕಮ್ಮಿ ಮಾಡಿತ್ತು. ದಿನ ಹೆಂಡತಿಯೊಂದಿಗೆ ಒಂದೊಳ್ಳೆ ರಾತ್ರಿ ಕಳೆಯುವ ನಿರ್ಧಾರ ಮಾಡಿಯೇ ಕಾಯ್ತಿದ್ದ ಬೀಬಿ. ಚಾರು ಅಂತೂ ಮೊದಲಿಗಿಂತ ಈಗ ಬ್ಯುಸಿ. BMನೂ ಮೀಟ್ ಮಾಡಿಬಿಡ್ಬೋದೇನೋ, ಈ ದೊಡ್ಡ ಮನೆ ಸೊಸೆನ ಮೀಟ್ ಮಾಡೋದು ತುಂಬ ಕಷ್ಟ. ಲೋ ಜೂನಿಯರ್, ಬೇಗ ಮಾತಾಡಾಗೋಗು, ನಿಮ್ಮ ಮದರ್ ಇಂಡಿಯಾಗೆ ಮಂಗಳಾರತಿ ಮಾಡೋಣ ಎಂದು ಮಗನ ಕಡೆ ನೋಡಿ ಗೊಣಗಿದ ಬೀಬಿ. ತಡವಾಗಿ ಎಲ್ಲರ ಉಪಚಾರ ಮುಗಿಸಿ ರೂಮಿಗೆ ಬಂದ್ಲು ಚಾರು. ಬಾಗ್ಲಾಕಿ ಬಂದು ಮಲಗಿದ್ದ ಮಗುನ ನೋಡಿ, ಸದ್ಯ ಇವನು ಮಲಗಿದಾನೆ, ಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕು, ಮತ್ತೆ ಎದ್ರೆ ಇವನನ್ನು ಸಮಾಧಾನ ಮಾಡೋಕೆ ಟೈಮ್ ಇಲ್ಲ ಎಂದ್ಕೊಂಡು ಬಟ್ಟೆ ಹಿಡಿದು ಚೇಂಜ್ ರೂಮಿನತ್ತ ಹೊಟ್ಟಿದ್ದವಳನ್ನು ಹೂವಂತೆ ಬಳಸಿದ ಬೀಬಿ. ಹಸುರ ಏನು ಮಾಡ್ತಿದ್ಯಾ, ಬಿಡು ನನ್ನ, ನೀನು ಜೂನಿಯರ್ ಎದ್ರೆ ಕಷ್ಟ ಎಂದಳು. ಇಷ್ಟು ತಿಂಗಳುಗಳ ಕಾಲ ಹೆಂಡತಿಯಿಂದ ದೂರ ಇದ್ದವನಿಗೆ ಇನ್ನಾಗದು ಎನ್ಸಿತ್ತು. ವೈಫಿ, ನಮ್ಮ ಜೂನಿಯರ್ ಬಂದಾಗಿನಿಂದ ನೀನು ನನ್ನ ಕಡೆ ಗಮನನೇ ಕೊಡ್ತಿಲ್ಲ. ಈಗ ಈ ನಾಟಿ ಬಿಬಿ ನೆನಪಾಗಲ್ಲ ಅಲ್ವಾ ನಿಮಗೆ? ಹೇಟ್ you wifey ಎಂದ.
ಸತ್ಯ ಏನಂದರೆ ಮಿಸ್ಟರ್ ಅಸುರ ಮಹಾರಾಜರೇ ಮಗನ ಜೊತೆಗೆ ಟೈಮ್ ಕಳೆಯುತ್ತಾ ಬ್ಯುಸಿ ಇರ್ತಿದ್ದ. ಈಗ ದೂರು ಕೊಡ್ತಿರೋದು ಅವಳ ಮೇಲೆ. ಅಸುರ ಮಹಾರಾಜರೇ, ಮೊದಲಿನಿಂದಲೂ ತಮಗೆ ತಪ್ಪೊಪ್ಪಿ ಅಭ್ಯಾಸ ಇಲ್ಲ ಅಲ್ವಾ? ದಿನ ನಾನು ಎದ್ದೊಳಕ್ಕೂ ಮುಂಚೆ ಅವನ ಜೊತೆಗಿರ್ತೀರಾ, ಮಲಗುವಾಗಲೂ ಅವನ ಜೊತೆಗೆ ಇರ್ತೀರಾ, ಮಲಗಿದ ಮೇಲೂ ಅವನ ಜೊತೆಗೆ ಟೈಮ್ ಪಾಸ್ ಮಾಡಿ ಮಲಗ್ತೀರ, ಮತ್ತು ನನ್ನ ಬಳಿ ಬಂದು ನೆನಪಿಲ್ಲ ಅಂತೀರ. ಈಗ ಉತ್ತರ ಏನು ಕೊಡಬೇಕು ಎಂದವಳ ಕೆನ್ನೆಗೆ ಮುತ್ತಿಟ್ಟು, ನನಗೆ ಈಗಲೂ ನಿನಗೆ ರಿಸ್ಕ್ ಕೊಡೋಕೆ ಇಷ್ಟ ಇಲ್ಲ ವೈಫಿ. 9 ತಿಂಗಳು ಅವನನ್ನು ನೋಡ್ಕೊಂಡಿದ್ಯಾ, ಈಗ ನಾನು ನೋಡ್ಕೊಳ್ತೀನಿ. ಅವನಿಂದ ನೀನು ನಿದ್ದೆ ಕೆಟ್ಟು ಆರೋಗ್ಯ ಹಾಳು ಮಾಡ್ಕೋಬಾರ್ದು. ಅದಕ್ಕೆ ನಾನು ಅವನು ನಿನಗೆ ಸಣ್ಣ ಡಿಸ್ಟರ್ಬ್ ಮಾಡೋಕ್ಕೂ ಬಿಡ್ತಿಲ್ಲ. I really love you so much ಎಂದವನು ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟು ಮೆತ್ತಗೆ ಅವಳನ್ನು ಹೊತ್ತನು. ಅಸುರ, ಏನು ಮಾಡ್ತಿದ್ಯಾ ನೀನು? ನಿನ್ನ ನಾಟಿ ಬೀವಿನ ಇನ್ನೂ ಸ್ವಲ್ಪ ದಿವಸ ಕಟ್ಟಾಕು, ಪಾಪುಗೆ ಇನ್ನೂ ಸ್ವಲ್ಪ ತಿಂಗಳಾಗೋವರೆಗೂ ಇವೆಲ್ಲ ಬೇಡ ಎಂದಳು. ಅದಕ್ಕೆಲ್ಲ ಕಾಯೋಕ್ಕಾಗಲ್ಲ ವೈಫಿ, ನಾನು ಹಸುವಲ್ಲಿದ್ದೀನಿ ಎಂದವನು ಮಂಚದ ಮೇಲೆ ಮಲಗಿಸಿದ್ದ. ನಾಟಿ ಬೀಬಿ, ಅದಕ್ಕೆ ಅಜ್ಜಿ ಹೇಳಿದ್ದು ನಾನು ನೀನು ಬೇರೆ ಬೇರೆ ರೂಮಲ್ಲಿರಬೇಕು ಅಂತ. ಎಲ್ಲಿ ಕೇಳೋದು ನೀನು? ನನ್ನ ಜವಾಬ್ದಾರಿ ಅಂದೆ, ಇದೇ ನಾ ಜವಾಬ್ದಾರಿ ಎಂದು ಮೆತ್ತಗೆ ಬೈತಿದ್ಲು. ಅಜ್ಜಿ ಒಂದು 3 ತಿಂಗಳು ಅಂದಿದ್ರು, ನಾನೇ ನಿನಗೆ ಇನ್ನೂ 2 ತಿಂಗಳು ಹೆಚ್ಚು ಟೈಮ್ ಕೊಟ್ಟಿದ್ದೀನಿ. ಈಗ ಅವನಿಗೆ 5 ತಿಂಗಳಾಗಿದೆ ನೋಡು. ಅವನೇ ಅವನ ಪಾಡಿಗೆ ತಾಚಿ ಮಾಡ್ತಿಲ್ವಾ? ಈಗ ಈ ದೊಡ್ಡ ಪಾಪನ್ ಚೂರು ನೋಡು ವೈಫಿ ಎಂದವನು ಅವಳ ಹಣೆಗೆ ಮುತ್ತಿಟ್ಟ. ಹಸುರ, ನೀ ಈಗಲೂ ಜೂನಿಯರ್ ಜೀಜ್ಗೆ ಟ್ರೈ ಮಾಡ್ತಿಲ್ಲ ತಾನೇ ಎಂದಳು. ಅವಳಿಗೆ ಅನುಮಾನ ಬಂದಿತ್ತು, ಎಲ್ಲಿ ಮಿಸ್ಟರ್ ಅಸುರರು ತಂಗಿನ ಗಿಫ್ಟಾಗಿ ಕೊಟ್ಟು ಬಿಡ್ತಾನೋ ಎಂದು. ಅವಳ ಮಾತಿಗೆ ನಗುವ ಬಿಬಿ, ಎಲ್ಲಿ ತನಕ ಆಲೋಚನೆ ಇರಲಿಲ್ಲ, ಆದರೆ ಈಗ ಯಾಕೋ ಪ್ಲಾನ್ ಚೆನ್ನಾಗಿದೆ ಅನ್ನಿಸ್ತದ ವೈಫಿ, ನೀನು ಓಕೆ ಅಂದರೆ ಎಂದು ಅವಳ ಸೆರಗಿನತ್ತ ಕೈ ಹಾಕಬೇಕು ಪಟ್ಟೆಂದು ಕೈಗೆ ಸಿಹಿ ಏಟು ಕೊಟ್ಟು ನಾಟಿ ಬೀಬಿ ಎಂದು ನಕ್ಕವಳಿಗೆ ಅರಿವಾಗಿತ್ತು ಅವನಿಗೆ ಸಿಹಿ ಜೇನಿನ ಕಡೆ ಗಮನ ಬಿದ್ದಿದೆ ಎಂದು. ಜೂನಿಯರ್ ಜೀಜಿ ಬರೋದಕ್ಕೆ ಸ್ವಲ್ಪ ಟೈಮ್ ಕೊಡೋಣ, ಬೇಕಿದ್ರೆ ಇಷ್ಟು ದಿನ ನನ್ನ ನಿದ್ರೆ ಹಾಳು ಮಾಡದೆ ಆರೈಕೆ ಮಾಡಿದ್ದಕ್ಕೆ ಲಾಭ ತಗೋಬಹುದು ನೀವು ಅಸುರರೇ, ಫೋರ್ಸ್ ಇಲ್ಲ, ಇಷ್ಟ ಇದ್ದರೆ ಎಂದು ಗ್ರೀನ್ ಸಿಗ್ನಲ್ ಕೊಟ್ಟ ಕ್ಷಣವೇ ಅವಳ ತುಟಿಯನ್ನು ಬಂಧಿಸಿದ್ದ. ಎಷ್ಟೋ ತಿಂಗಳ ನಂತರ ಅವನೊಟ್ಟಿಗೆ ದೀರ್ಘ ಚುಂಬನ ಆನಂದಿಸಿದವಳು ಅವನೆದೆ ಮೇಲೆ ಹಾಗೆ ನಿದ್ರಿಸಿದಳು. ಮಡದಿಯನ್ನು ಎಷ್ಟೋ ದಿವಸಗಳ ನಂತರ ಎದೆ ಮೇಲೆ ಮಲಗಿಸಿಕೊಂಡು ತಟ್ಟುತ್ತಿದ್ದ. ಆದರೆ ಅಪ್ಪನ ಎದೆ ಮೇಲೆ ನಿದ್ರಿಸುವ ಮದರ್ ಇಂಡಿಯಾನ ಓಡಿಸುವ ಹಾಗೆ ಅಳುತ್ತಾ ಎದ್ಬಿಟ್ಟಿದ್ದ ಜೂನಿಯರ್ BB. ಅವನೆದ್ದ ಕೂಡಲೇ ವೈಫಿ ಅವನಿಗೆ ಹಸಿವೇನೋ ಎಂದ ಲಕ್ಕಿ. ಆದರೆ ಚಾರು ಎದ್ದು ಕೂತು, ಹಸಿವಿಲ್ಲ, ಹೊಟ್ಟೆಗಿಚ್ಚು, ನಿಮ್ಮಗಲ್ವಾ ಕಿರಾತಕ, ಬೇಕಿದ್ರೆ ನೋಡು ಈಗ ಅಳು ನಿಲ್ಲಿಸ್ತಾನೆ ಮಿನಿಯಾಸುರ ಎಂದಳು. ಅವಳು ಹೇಳಿದ ಹಾಗೆ ಯಾವಾಗ ಚಾರು ಬೀಬಿಯಿಂದ ದೂರ ಬಂದ್ಲೋ ಆಗ ಅಳು ನಿಲ್ಲಿಸಿದ ಜೂನಿಯರ್ BB. ಅವನ ಹೊಸ ಆಟಕ್ಕೆ ಬೀಬಿ, ಅಯ್ಯೋ ಕಿಲಾಡಿ ನನ್ನ ಮಗನೇ, ಯಾಕೋ ಅತ್ತೆ ಎಂದು ಎತ್ತುಕೊಂಡ್ರೆ ಅಪ್ಪನೆದೆ ಮೇಲೆ ಮುದುಡಿಕೊಂಡನು ಜೂನಿಯರ್ BB. ತಕ್ಷಣ ಚಾರು, ನೋಡ್ದಾ ಅವನಿಗೆ ಅವನೇ ಇರಬೇಕು ನಿನ್ನ ಎದೆ ಮೇಲೆ ಅಂತ ಹೊಟ್ಟೆ ಕಿಚ್ಚು, ನಾನು ಯಾವಾಗಲೂ ನೋಡ್ತೀನಿ ಕಿರಾತಕ ಅವನು, ನಾನು ನೀನು 10 ನಿಮಿಷ ಮಾತಾಡೋಕ್ಕೂ ಬಿಡಲ್ಲ ಮಿನ್ಯಾಸುರ ಎಂದು ಮಗನನ್ನು ಬೈದಾಗ ಜೂನಿಯರ್ BB ಅಮ್ಮನ ಕಡೆ ನೋಡಿ ಕಿಲ ಕಿಲ ನಕ್ಕಿತ್ತು. ಈಗಂತೂ ಬೀಬಿಗೆ ಮಗನನ್ನು ಮುದ್ದಾಡಬೇಕೆನಿಸಿ, ಅಯ್ಯೋ ಮುದ್ದು ಬಂಗಾರ, ಮರ್ಡರ್ ಇಂಡಿಯಾ ಬದಲು ನೀನಿರ್ಬೇಕಾ ನನ್ನ ಎದೆ ಮೇಲೆ, ಬಾರೇ ಬಂಗಾರ ಬಾ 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 ಎಂದು ತನ್ನ ಎದೆ ಮೇಲೆ ಮಗನನ್ನು ಮಲಗಿಸಿಕೊಂಡ. ಇವನೀಗಲೇ ಹೀಗೆ, ಇನ್ನು ಮುಂದೆ ಹೆಂಗೋ ಎಂದು ಚಾರು ಚಾಡಿ ಹೇಳಿದಾಗ, ಜೂನಿಯರ್ ನಿಂಗೆ ಪುಟ್ಟ ತಂಗಿ ಬೇಡವಾ ಮಗನೇ, ನೀನೊಬ್ಬನೇ ಇರ್ತೀಯಾ? ಬಂದರೆ ತಂಗಿ ಬರೋ ಡೌಟು ಎಂದು ತರಲೆ ಪ್ರಶ್ನೆ ಕೇಳಿದ್ದ ಲಕ್ಕಿ. ಅದು ಅಪ್ಪನ ಎದೆ ಮೇಲೆ ಹಾಯಾಗಿ ನಿದ್ರಿಸಿತ್ತು. ನಂತರ ಪಾಪುನ ಅಲ್ಲೇ ಮಲಗಿಸಿ ಹೆಂಡತಿ ಬಳಿ ಬಂದು, ಆ ಪಾಪು ನಿದ್ರೆ ಮಾಡ್ತು, ಈಗ ಈ ಪಾಪುಗೆ ನಿದ್ರೆ ಮಾಡಿಸು ವೈಫಿ ಎಂದು ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಹಣೆಗೆ ಮುತ್ತಿಟ್ಟು ನಕ್ಕ. ಹೋಗು, ನಿನ್ನ ಮಗನನ್ನೇ ಮಲಗಿಸ್ಕೊ, ಹೇಟು ಅಸುರ ಅಂದವಳನ್ನು but I love you wifey ಎಂದು ಬಿಗಿ ತಪ್ಪಿ ಮಲಗಿದ. ಎಷ್ಟೋ ದಿನಗಳ ನಂತರ ಗಂಡನನ್ನು ಅಪ್ಪಿ ಮಲಗಿದ್ದಳು ಚಾರು. ಬೀಬಿಗೂ ಅಂದು ಸುಖಕರ ನಿದ್ರೆ. ಹೆಂಡತಿಯ ಜೊತೆಗೆ ನಿದ್ರಿಸುತ್ತಿದ್ದ ಕಾರಣವೂ ಏನು, ರಾತ್ರಿ ಕಳೆದದ್ದೆಲ್ಲ ಗೊತ್ತಾಗಲೇ ಇಲ್ಲ. ದಿನಗಳು ವಾರಗಳಾಗಿ, ವಾರಗಳು ತಿಂಗಳಾಗಿ, ತಿಂಗಳುಗಳು ವರ್ಷಗಳಾಗಿತ್ತು. ಸುಮಾರು 6 ವರ್ಷದ ನಂತರ ಹಸುರ ಎದ್ದೇಳು, ಲೇಟ್ ಆಯಿತು ಎಂದು ಚಾರು ಎಬ್ಬಿಸಲು ಬಂದರೆ, ಅಯ್ಯೋ ಇಷ್ಟು ಬೇಗ ಯಾಕೆದ್ದ ವೈಫಿ, ಬಾ ಇನ್ನೂ ಸ್ವಲ್ಪ ಹೊತ್ತು ಮಲ್ಗೋಣ ಎಂದು ಅವಳ ಕೈ ಕೂಡ ಎಳೆದ. ಅಯ್ಯೋ ಅಸುರ ಬಿಡು ಕೈನ, ಮೊದಲು ಎದ್ದು ರೆಡಿಯಾಗು, ನಾವು ಊರಿಗೆ ಹೋಗಬೇಕು ಎಂದು. ಅಯ್ಯೋ ಬಿಡು ವೈಫಿ, ಸಂಜೆಗೆ ಹೋಗೋಣ ಎಂದವನ ಕಿವಿ ಹಿಂಡಿ, ಅಜ್ಜ ಅಜ್ಜಿಯ ಷಷ್ಠಿ ಪೂರ್ತಿ ಪ್ರೋಗ್ರಾಮ್ ಮರ್ತ್ಬಿಟ್ಯಾ ಯಾಕೆ, ಬೇಗ ಎಂದು ಏಳಿಸುವಾಗ ಆ ಎಂದು ಜೋರಾಗಿ ಕಿರುಚುವ ಅಸುರ, ಥೂ ಯಾಕೋ ನಿಂದ ಅತಿ ಆಯ್ತು ವೈಫಿ, ಅಜ್ಜ ಅಜ್ಜಿ ಮದುವೆ ಬದಲು ಅಸುರಾನೇ ಇನ್ನೊಂದು ಮದುವೆ ಆಗ್ಬಿಡ್ತಾನಷ್ಟೇ, ನೋಡ್ತಾ ಇರು ಎಂದ. ಹೌದಾ, ಆಗು ಹೋಗು, ನಂಗೇನು ಬೇಜಾರಿಲ್ಲ, ನಾನು ನೋಡ್ತೀನಿ ಹೇಗೆ ಮದುವೆ ಆಗ್ತೀಯಾ ನೀನು ಅಂತ ಎಂದವಳನ್ನು ಬಳಸಿ ತನ್ನ ಮೇಲೆ ಕೂರಿಸಿಕೊಂಡವನು, ಮದುವೆ ಆಗೋನನ್ನ ಆಮೇಲೆ ನೋಡಿವಂತೆ, ಮದುವೆ ಆದಮೇಲೆ ಏನಾಗತ್ತಂತ ಈಗಲೇ ತೋರಿಸ್ಲಾ ಎಂದ. ಅವನ ನಾಟಿ ಮಾತಿಗೆ ಛೀ ನಾಟಿ ಬೇಬಿ, ಬೇಗ ತಯಾರಾಗು, ಹೋಗಿ ನಿನ್ನ ಜೂನಿಯರ್ನೇ ಎಬ್ಸು, ನಾನು ಎದ್ದೋಳು ಅಂದರೆ ಸೀನಿಯರ್ ಎದ್ದಿದಾರ ಅಂತ ರೋಪ್ ಹಾಕ್ತಾನೆ, ಅವನಿಗಂತೂ ಎಲ್ಲ ನಿಂದೆ ಚಾಲು, ಏನು ಹೇಳಿದ್ರು ಸೀನಿಯರ್ ಮಾಡಿದ್ರಾ, ಸೀನಿಯರ್ ಕೇಳಿದ್ರಾ, ಅಬ್ಬಬ್ಬ ಸಾಕು ಸಾಕು ಎಂದಳು. ಚಾಡಿ ಹೇಳುವಾಗ ಅವಳ ಕೆನ್ನೆ ಕೆಂಪು ಕೆಂಪು ಆ್ಯಪಲ್ ರೀತಿ ಕಾಣ್ತಿತ್ತು. ತಡೆಯಲಾಗದೆ ಮುತ್ತಿಟ್ಟ. ಹಾಗೆ ಗುರಾಯಿಸಿದಾಗ, ಅಯ್ಯೋ ಎಲ್ಲ ಜೆರಾಕ್ಸ್ ಪ್ರಾಬ್ಲಮ್, ನಾನು ನೋಡ್ಕೊಳ್ತೇನೆ ಬಿಡು ವೈಫಿ ಎಂದವನಿಗೆ, ಮೊನ್ನೆ ಅವನ ರಿಸಲ್ಟ್ಸ್ ಬಂತು ಗೊತ್ತಲ್ವಾ ಎಂದಳು. ಫಸ್ಟ್ ರ್ಯಾಂಕ್ ಗೊತ್ತಿಲ್ಲದೆ ಏನು ವೈಫಿ, ನನ್ನ ಹಾಗೆ ಟಾಪಲ್ಲಿರ್ತಾನೆ ಎಂದ. ಕೊಚ್ಕೋಬೇಡ ಅವನ ಬಗ್ಗೆ, ಮಾರ್ಕ್ಸ್ ಕಾರ್ಡ್ನಲ್ಲಿ madam good boy keep it up ಅಂತ ಬರ್ದಿದ್ರೆ ಇವ್ನು ಮನೆಗೆ ಬಂದು bad boy keep it up ಅಂತ ತಿದ್ದಿದ್ದಾನೆ. ಯಾಕೋ ಹೀಗೆ ಮಾಡಿದೆ ಅಂದರೆ ನಾನು ಸೀನಿಯರ್ ಥರ ಬ್ಯಾಡ್ ಬಾಯ್ ಆಗಬೇಕು, ಗುಡ್ ಬಾಯ್ ಅಲ್ಲ ಅಂತಾನೆ ಎಂದು ಚಾಡಿ ಹೇಳ್ತಿದ್ದ ಚಾರು ಕಡೆ ನೋಡಿದೆ, ಅಯ್ಯೋ ಈ ಜೂನಿಯರ್ ಮೇಲೆ ದಿನಕ್ಕೊಂದು ಕಂಪ್ಲೇಂಟ್ ರೆಡಿ ಇರುತ್ತೆ ಎಂದು ಗೊಣಗುತ್ತಿದ್ದ ಬೀಬಿ. ಮೊನ್ನೆ ಸ್ಕೂಲ್ನಲ್ಲಿ ಅವನ ಫ್ರೆಂಡ್ ಡ್ರಾಯಿಂಗ್ ಮಾಡೋಕೆ ಹೆಲ್ಪ್ ಮಾಡು ಅಂತ ಮಾಡಿಕೊಟ್ಟು ಈ ಜೂನಿಯರ್ ಬೇಬಿ ಯಾವುದೂ ಲಾಭ ಇಲ್ಲದೆ ಮಾಡಲ್ಲ, ಹೋಮ್ವರ್ಕ್ ಬರ್ಕೊಡು ಅಂತ ಹೋಮ್ವರ್ಕ್ ಮಾಡಿಸ್ಕೊಂಡಿದ್ದಾನೆ. ಅವ್ರ ಟೀಚರ್ ಹ್ಯಾಂಡ್ ರೈಟಿಂಗ್ ಚೇಂಜ್ ಯಾಕೆ ಅಂತ ಕೇಳಿದ್ರೆ ಹೆಲ್ಪ್ ಮಾಡದೆ ಲಾಭ ತಗೊಂಡೆ ಅಂತ ಪೀಕ್ ಬಂದಿದ್ದಾನೆ ಎಂದಳು ಚಾರು. ಕರೆಕ್ಟ್ ಅಲ್ವಾ ವೈಫಿ ಎಂದವನು ಅವಳ ರೌದ್ರ ರೂಪ ನೋಡಿ, ಇಲ್ಲ ಇಲ್ಲ ತಪ್ಪು ಎಂದಿದ್ದ ಭಯದಲ್ಲಿ. ಅವನೇನಾದರೂ ಇದನ್ನು ಕಂಟಿನ್ಯೂ ಮಾಡಿದ್ರೆ ಅವನಿಗೆ ಚಾರು ಪಾಠ ಕಲಿಸ್ತಾಳಷ್ಟೇ. ಅವನನ್ನು ನಾನು ಹ್ಯಾಂಡ್ ಓವರ್ ತಗೊಳ್ಳೋಕ್ಕೂ ಮುಂಚೆ ಬುದ್ಧಿ ಹೇಳಿ ನೆಟ್ಟಿಗೆ ಮಾಡು ಎಂದು ಎಚ್ಚರಿಸಿದಾಗ ಅವಳಿಗೆ ನೀರು ಕೊಟ್ಟ ಅಸುರ, ಇದೊಂದು ಚೆನ್ನಾಗಿ ಮಾಡ್ತಿದ್ಯಾ ನೀನು, ಹೋಗಿ ಆ ಮಿನಿ ಅಸುರನ ಎಪ್ಸು ಎಂದು ಅರಚಿದವಳ ಕೆನ್ನೆಗೆ ಎಂದಿನಂತೆ ಮುತ್ತಿಟ್ಟು, ನೀನು ಯಾಕೆ ವೈಫ್ ಇಷ್ಟು ಕೋಪ ಮಾಡ್ಕೊಳ್ತೀಯ? ಆ ತಾರಕನನ್ನು ಈ ಕಿರಾತಕ ನೋಡ್ಕೋತಾನೆ ಬಿಡು, ನೀನು ರೆಡಿಯಾಗು, ನಾನು ಅವನನ್ನು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಎಂದು ಮಗನ ರೂಮಿಗೆ ಹೋದ. ಜೂನಿಯರ್ ಜೂನಿಯರ್ ಎದೋಳ ಮಗನೇ, ಇಲ್ಲ ನಿನ್ನ ಮದರ್ ಇಂಡಿಯಾ ಟೆರರ್ ಇಂಡಿಯಾ ಆದರೂ ಡೌಟ್ ಇಲ್ಲ ಎಂದು ಹಾಸಿಗೆ ಮೇಲೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ದ ತಾರಕ್ ವರ್ಮ ಅಲಿಯಾಸ್ ಜೂನಿಯರ್ ಬಿಬಿನ ಏಳಿಸಲು, ಸೀನಿಯರ್ ಮದರ್ ಇಂಡಿಯಾನ ಮಂಡ್ಯಾಗೆ ಕಳುಹಿಸಿ, ನನಗೆ ತಾಚಿ ಮಾಡಬೇಕು ಇನ್ನೂ ಸ್ವಲ್ಪ ಹೊತ್ತು ಎಂದು ಮತ್ತೆ ಮುದುಡಿದ ಜೂನಿಯರ್. ಕಳುಹಿಸೋಣ ಮಗನೇ, ತಾತ ಅಜ್ಜಿ 60ನೇ ವರ್ಷದ ಮದುವೆ ಮಾಡಿಸಿ ಬರ್ತಾ ಒಳ್ಳೆ ಮಮ್ಮಿನ ಪಟಾಯಿಸು, ಸಿಕ್ಕಿದ್ರೆ ಈ ಮದರ್ಗೆ ಬಾಯ್ ಬಾಯ್ ಮಾಡಿ ಅಲ್ಲೇ ಬಿಟ್ಟು ಬಂದ್ಬಿಡೋಣ ಎಂದವನ ಮಾತಿಗೆ ಪಕ್ಕದಲ್ಲಿದ್ದ ಮೊಮ್ಮನ ಮೆತ್ತಗೆ ನೋಡಿದ ಪುಟಾಣಿ. ಬೇಡ ಪಪ್ಪ, ಮದರ್ ಇಂಡಿಯಾನೇ ಇರಲಿ, ಅವರು ಸೊ ಸ್ವೀಟ್, ಕೇಳಿದೆಲ್ಲ ಮಾಡ್ಕೊಡ್ತಾರೆ, ಚೂರು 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 ಬೈತಾರೆ, ಬಟ್ I love ಮಮ್ಮ ಎಂದು ಪ್ಲೇಟ್ ಉಲ್ಟಾ ಮಾಡಿದ್ದ ಬೀಬಿ ಮಗ ಅಂದಮೇಲೆ ಇಷ್ಟು ಮಾತ್ರ ಬುದ್ಧಿವಂತಿಕೆ ಇರಬೇಕಲ್ವಾ? ಇಲ್ಲ ಮಗನೆ, ನಿಂಗಿಷ್ಟ ಇಲ್ಲ ಅಂದರೆ ಮದರ್ ಇಂಡಿಯಾನ ಮಂಡ್ಯ ಏನು ಇಂಡಿಯಾದಿಂದ ಓಡಿಸ್ಬಿಡೋಣ ಎಂದು ಬೀಬಿ ಹೇಳುವಾಗ ಅಲ್ಲೇ ಅವನ ಹಿಂದೆ ಇದ್ದ ಚಾರು ಕಣ್ಣು ಕೆಂಪಾಯಿತು. ಪಪ್ಪ, mother India is too good, ಸುಮ್ಮನೆ ಇರಿ ಎಂದು ಅಪ್ಪನಿಗೆ ಕಣ್ಣಲ್ಲೇ ಅವಳು ಬೆನ್ನಿಂದೆ ಇರೋದು ತೋರಿಸ್ತಿದ್ದಾನೆ ಜೂನಿಯರ್. ಆದರೆ ಸೀನಿಯರ್ ಬೇಬಿಗೆ ಅರ್ಥನೇ ಆಗ್ತಿಲ್ಲ. ನೀನು ಹೆದರ್ಬೇಡ ಕಂದ, ನಾನು ಎಂದು ಮತ್ತೆ ಏನೋ ಹೇಳೋ ಮುನ್ನವೇ, ಪಾಪ ಹಸುರರಿಗೆ ಎರಡನೇ ಮದುವೆ ಆಸೆ ಜಾಸ್ತಿ ಆಗಿದೆ ಅನಿಸುತ್ತೆ ಎಂದು ಅವನು ಕೇಳೇ ಬಿಟ್ಲು ಕೋಪದಲ್ಲಿ ಚಾರು. ತಕ್ಷಣ ವೈಫಿ ನೀನು ಯಾವಾಗ ಬಂದೆ ಎಂದು ಹಿಂತಿರುಗಿ ನೋಡಿದ. ಲೇಟೆಸ್ಟ್ Serial ಚಾಮುಂಡಿ ಬಂದು ನಿಂತಂತೆ ನೋಡ್ತಿದ್ಲು. ಇಬ್ರು ಮೊಗ ಮೊಗ ನೋಡ್ಕೊಂಡ್ರು. ನಿಮ್ಮಿಬ್ರಿಗೂ ನಾನು ಬೇಡ ಅಲ್ವಾ? ಇವನಿಗೆ ಹೊಸ ಮಮ್ಮಿ ಬೇಕಂತೆ, ಮತ್ತೆ ನಿಂಗೆ ಹೊಸ ವೈಫಿ ಅಲ್ವಾ? ಆಯಿತು ಬಿಡಿ, ನಾನು ಅಜ್ಜ ಅಜ್ಜಿ ಮನೆಯಲ್ಲೇ ಒಂದು ಮೂಲೆಯಲ್ಲಿರ್ತೀನಿ, ನಿಮಗೆ ಯಾರು ಬೇಕೋ ಅವರನ್ನೇ ಮಮ್ಮಿ ವೈಫಿ ಮಾಡ್ಕೊಳ್ಳಿ ಎಂದು ಬೇಸರದಿಂದ ಹೇಳುವಾಗ, ವೈಫಿ ನಾನು ಎಂದು ಮೆಲ್ಲಗೆ ಎದ್ದು ಮಗನ ಕಡೆ ನೋಡಲು ಅವನು ಕಣ್ಣು ಹೊಡೆದ. ತಕ್ಷಣ ಬೀಬಿ ಕೂಡ ಕಣ್ಣು ಹೊಡೆದು ಇಬ್ಬರು ಮಂಡಿಯೂರಿ ಸಾರಿ ವೈಫಿ ಎಂದು ಬೀಬಿ, ಸಾರಿ ಮಮ್ಮ ಎಂದು ಇವನು ಎರಡು ಕಿವಿಗಳನ್ನು ಹಿಡಿದು ಕ್ಷಮೆ ಕೇಳಿದ್ರು. ಸೀನಿಯರ್ ಜೂನಿಯರ್ ಇಬ್ಬರು ಯಾರಿಗೂ ಕಮ್ಮಿ ಇಲ್ಲ. ಆಕೆ ಇನ್ನೂ ಹಾಗೆ ಕೋಪದಲ್ಲಿರಲು ಅವಳ ಕೈ ಹಿಡಿದು ಎಳೆದು ತಮ್ಮ ಬಳಿ ಕೂರಿಸ್ಕೊಂಡು, ಅಪ್ಪಿ I love you mother India ಎಂದು ಅವನು ಬಲಗೆನ್ನೆಗೆ ಮುತ್ತಿಟ್ರೆ I love you wifey ಎಂದು ಇವನು ಎಡಗೆನ್ನೆಗೆ ಮುತ್ತಿಟ್ಟ. ಅವಳ ಕೋಪ ಅದಾಗಲೇ ಮಾಯ ಆಗಿತ್ತು. ಇದೇನು ಹೊಸದಲ್ಲ, ಇಬ್ಬರು ಅವಳ ಕಾಲೆಳೆದು ಕಡೆಗೆ ಅವಳನ್ನು ಕರಗಿಸೋ ರೆಗ್ಯುಲರ್ ಪ್ಲಾನ್ ಇದು. ನಂತರ ಅವರಿಬ್ಬರನ್ನು ತಾನೂ ಒಪ್ಪುವ ಚಾರು, ಬೇಗ ರೆಡಿಯಾಗಿ ಟೈಮ್ ಆಯಿತು ಎಂದಾಗ ಓಕೆ ಮಮ್ಮ ಎಂದು ಪುಟಾಣಿ ಓಡಿದ. ಆತ ಹೋದ ಮೇಲೆ ತಾವ್ಯಾಕೆ, ತಮಗೆ ಇನ್ನೇನಾದರೂ ಬೇಕಾ ಎಂದು BB ಕಡೆ ನೋಡಲು ಎಸ್ ಎನ್ನುತ್ತ ತುಟಿಗೆ ಪುಟ್ಟ ಮುತ್ತಿಟ್ಟು I love you ಪ್ರಬಲ ಎಂದು ಹೋದ. ಅವರಿಬ್ಬರ ಸಿಹಿ ಕಾಟ ಅವಳಿಗಿಷ್ಟವೇ. ನಾಟಿ BB ಅಂದ್ಕೊಂಡು ನಕ್ಕಳು. ಅಪ್ಪ ಮಗನ ಜಂಜಾಟದಲ್ಲಿ ಚಾರುಗೆ ಆಗಾಗ ಈ ಪರದಾಟ ಸಹಜಾನೆ. ಮತ್ತು ಹೇಗಿತ್ತು ಇವತ್ತಿನ ಎಪಿಸೋಡ್? ಕಡೆಯ ಎಪಿಸೋಡ್ ಒಂದೇ ಒಂದು ಬಾಕಿ ಇದೆ, ಅದನ್ನು ಹಾಕಿ ಮುಗಿಸ್ಬಿಡೋಣ. ಮತ್ತೆ ಸಿಗುವ ಅಲ್ವಾ? Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.